ನೋಡಿ, ಇದು ದೊಡ್ಡ ಬಿಲ್ಡಿಂಗು. ಇದೆಲ್ಲ ನಮ್ಮ ಪೇಂಟ್ ವರ್ಕರ್ ಕೆಲಸ ಮಾಡ್ತಾ ಇದ್ದಾರೆ. ಇವರು ಬಸವರಾಜ್ ಅಂತೇಳಿ, ಇವರು ಬಂದು ಶಂಕರಪ್ಪ ಅಂತೇಳಿ, ಇವರೆಲ್ಲ ಪೇಂಟ್ ವರ್ಕರ್. ಹಾಗೆ ಇಲ್ಲೊಂದು ಇಬ್ಬರು ಇದ್ದಾರೆ, ಇವರು ಕೂಡ ಪೇಂಟ್ ವರ್ಕರ್. ನೋಡ್ತಾ ಇದ್ರಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಇಲ್ಲೆಲ್ಲ ನಾವು POP ನೋಡ್ತಾ ಇದ್ರಲ್ಲ, ಮೇಲೆ POP ಇದೆ. ಮತ್ತು ಇದಕ್ಕೆಲ್ಲ ರಾಯಲ್ ಪ್ಲೇ ಡಿಸೈನ್ ಮಾಡ್ತೀವಿ. ಇನ್ನು ಬೇಕಂದರೆ ಹೆಚ್ಚಿಂದು ಹೊರಗಡೆ ಬಂದರೆ ಸ್ಟ್ರೆಚಬಲ್ ಅಂತ ಇರುತ್ತೆ, ಅದು ಮಾಡ್ತೀವಿ. ಬಟ್ ಪಾಲಿಸ್ ಅಂತ ಬಂದರೆ ಇದು ಮಾಡ್ತೀವಿ. ಈಗ ಇಲ್ಲಿ ಡೋರ್ ನೋಡ್ತಾ ಇದ್ರಲ್ಲ, ಇದು ಮಾಡ್ತಾಯಿದ್ವಿ. ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ ನೋಡಿ, ಇವರು ಹಸನ್ ಸಾಬ್ ಅಂತೇಳಿ, ಇವರು ಡಿಸೈನ್ ವರ್ಕರ್. ಇವರು ಬಂದು ಪಾಲಿಸ್ ವರ್ಕರ್, ಇವರು ಬಂದು ಕಟಿಂಗ್ ಅಂದರೆ ರೋಪ್ ಮೇಲೆ ಮಾಡಂತಾರೆ ಇವರು. ಇವರು ಬಂದು ಆಲ್ರೌಂಡರ್ ಇಲ್ಲಿದ್ದಾರಲ್ಲ, ಇವರು ಬಂದು ಆಲ್ರೌಂಡರ್. ಎಲ್ಲ ಒಳ್ಳೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇನ್ನೂ ವರ್ಕರ್ ಇದೆ, ಬಂದಿಲ್ಲ ಇವತ್ತು. ಇವತ್ತು ಶಿವರಾತ್ರಿ ಇರೋದ್ರಿಂದ ರಜಾ ಮಾಡಿದ್ದಾರೆ. ಹಂಗಾಗಿ ಇನ್ನು ನಾವು ಒಂದು ಐದು ಜನ ಬಂದಿದ್ವಿ, ಇನ್ನೊಂದು ಐದು ಜನ ಬರ್ತಾರೆ ನಾಳೆಯಿಂದ. ನಾಳೆ ಮೇಲೆ ಫ್ಲೋರಲ್ಲಿ ಕೆಲಸ ಮಾಡ್ತಾರೆ. ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಗುಡ್ ಬಾಯ್.